ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳದಲ್ಲಿ I N F Trade Expo two thousand twenty five ಕಾರ್ಯಕ್ರಮಕ್ಕೆ ಚಾಲನೆ. ಭಟ್ಕಳಿಗರೇ, ನಿಮಗೆ ದೊರೆತ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಿ, ಸಚಿವ ಮಾಂಕಾಳು ವೈದ್ಯ ಹೇಳಿಕೆ. ಭಟ್ಕಳ ತಾಲೂಕಿನ ವೆಂಕಟಾಪುರ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು ಐಸ್ ಫ್ಯಾಕ್ಟರಿ ಸಮೀಪದ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಎದುರು ಇಂಡಿಯನ್ ನವಾಯತ್ ಫೋರಂ ವತಿಯಿಂದ ಐದು ದಿನಗಳ ಕಾಲ ನಡೆಯುವ I N F Trade Expo two thousand twenty ಫೈವ್ಗೆ ಚಾಲನೆ ನೀಡಲಾಯಿತು. ಸಚಿವ ಮಂಕಾಳು ವೈದ್ಯ ಅವರು Trade Expo two thousand twenty five ವ್ಯಾಪಾರಿ ಮಳಿಗೆಗಳನ್ನು ಆಯೋಜಕರ ಜೊತೆಯಲ್ಲಿ ವೀಕ್ಷಣೆ ಮಾಡಿ ಮಾತನಾಡುತ್ತಾ, ಭಟ್ಕಳದಲ್ಲಿ ಆಯೋಜನೆಯಾದ ಈ ಕಾರ್ಯಕ್ರಮ ತಾಲೂಕಿನ ಎಲ್ಲ ಜನಾಂಗದವರಿಗೂ ಉಪಯೋಗವಾಗಿದೆ. ಇಂತಹ ಕಾರ್ಯಕ್ರಮಗಳು ನೋಡಬೇಕೆಂದರೆ ಬೆಂಗಳೂರು ಹಾಗೂ ಡೆಲ್ಲಿಯಲ್ಲಿ ತೆರಳಬೇಕಾಗಿತ್ತು. ಆದರೆ ಇಂದು ಇದನ್ನು ಭಟ್ಕಳದಲ್ಲಿ ಆಯೋಜನೆ ಮಾಡಿರುವ ಇಂಡಿಯನ್ ನವಾಯತ್ ಫೋರಂ ಸಂಸ್ಥೆಗೆ ನಾವು ಅಭಿನಂದಿಸುತ್ತೇವೆ. ಇದರ ಉಪಯೋಗವನ್ನು ಭಟ್ಕಳದ ಜನತೆ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಇವತ್ತೇ ಭಟ್ಕಳದಲ್ಲಿ ಒಂದು ಓಪನಿಂಗ್ ಆಗಿದೆ. ಈಗ ಜನರಿಗೋಸ್ಕರ, ಎಲ್ಲರಿಗೂ, ಭಟ್ಕಳದ ಎಲ್ಲ ಎಲ್ಲ ಜನಾಂಗಕ್ಕೆ, ಏನು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ಬಂದು ಅವರಿಗೆ ಬೇಕಾಗುವಂಥದ್ದು ಒಂದು ಕಡೆ ಏನಾದರೂ ಸಿಗ್ತದೆ ಅಂತೇಳಿ. ಆದರೆ ಇವತ್ತೇ I N F ಏನು ಸಂಸ್ಥೆಯವರು ಮಾಡ್ತಾ ಇದ್ದಾರೆ, ಅದರಲ್ಲಿ ಎಲ್ಲ ವ್ಯವಸ್ಥೆ, ಫರ್ನಿಚರ್ಸ್ ಬೇಕಾದರೂ ಉಂಟು, ಆರೋಗ್ಯ ಸಂಬಂಧಪಟ್ಟದ್ದುಂಟು, ಗಾರ್ಮೆಂಟ್ಸ್ ಉಂಟು, ಫುಡ್ ಕೋರ್ಟ್ ಉಂಟು, ಹೌಸ್ ಉಂಟು, ಹೌಸ್ ರೆಂಟ್ ಇದು ಹೌಸ್ ಪರ್ಚೇಸ್ ಉಂಟು, ರೇ ಏನು ರಿಯಲ್ ಎಸ್ಟೇಟ್ ಉಂಟು, ಎಲ್ಲನೂ ಹಣ ಇದ್ದರೆ ಇಲ್ಲಿ ಎಲ್ಲನೂ ಸಿಗ್ತದೆ ಅನ್ನುವಂಥದ್ದನ್ನು ರೆಡಿ ಮಾಡಿ ಇವತ್ತೇ ಏನು ಓಪನಿಂಗ್ ಮಾಡಿದ್ದಾರೆ. ಇದು ಜನರು ಉಪಯೋಗ ತಗೊಳ್ಳಿ, ಉಪಯೋಗ ಸಿಗಬೇಕು. ಇದು ಇಂಥದ್ದೆಲ್ಲ ನೋಡೋದಿದ್ರೆ ನಾವು ಬೆಂಗಳೂರು ಇಲ್ಲ ಡೆಲ್ಲಿ ಆ ಕಡೆ ಹೋಗ್ಬೇಕಿತ್ತು ನಾವು. ಇದು ಇನ್ನು ಫಸ್ಟ್ ಟೈಮ್. ಇದು ನಾನು ಅಭಿನಂದಿಸ್ತೇನೆ ಎಲ್ಲರಿಗೂ. ಪ್ರತಿಯೊಬ್ಬರು ಇದು ನೋಡುವಂಥದ್ದು, ಬಂದು ಎಲ್ಲರೂ ಅವ್ರಿಗೆ ಬೇಕಾದಂಥದ್ದನ್ನು ಪರ್ಚೇಸ್ ಮಾಡ್ಕೊಂಡು ಹೋಗುವಂಥದ್ದು, ನೋಡುವಂಥದ್ದು. ಪರ್ಚೇಸ್ ಎಲ್ಲನೂ ಎಲ್ಲರ ಹತ್ರ ನೋಡಲಿಕ್ಕೆ ಆಗೋದಿಲ್ಲ. ಇದು ಏ ಯಾಕೆ ಮಾಡಿದ್ದು ಅಂತ ಹೇಳಿದ್ರೆ, ಯಾರ್ಯಾರು ಯಾವ್ಯಾವ ಬಿಸ್ನೆಸ್ಸಲ್ಲಿ ಅವರು ಕೂಡ್ಕೊಂಡಿದ್ದಾರೆ ಅಥವಾ ಮಾಡಲಿಕ್ಕೆ ಮಾಡ್ತಾ ಇದ್ದಾರೆ, ಅವ್ರದ್ದು ಪಬ್ಲಿಸಿಟಿ ಆಗಬೇಕು. ನಮ್ಮ ಹತ್ರ ಇದು ಸಿಗ್ತದೆ, ಅಥವಾ ನಮ್ಮ ಭಟ್ಕಳದಲ್ಲಿ ಇದು ಸಿಗ್ತದೆ, ಅಥವಾ ಇಂಥವ್ರ ಹತ್ರ ಇದು ಸಿಗ್ತದೆ, ಈ ರೀತಿ ಫರ್ನಿಚರ್ಸ್ ಇರ್ಬೋದು, ಪ್ರತಿಯೊಂದು, ಯಾವುದೂ ಇಲ್ಲ ಅನ್ನೇಳಿಲ್ಲ. ಈಗ ಹೋಗಿ ನಾನು ನೋಡಿ ಬಂದೆ ಪೂರ್ತಿ, ಹೆಚ್ಚು ಕಡಿಮೆ ಒಂದು ಇನ್ನೂರ ಮೂವತ್ತು ಒಂದೇ ಕಡೆಯಲ್ಲಿ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ನೋಡುವ ಹಾಗಿದೆ, ಪರ್ಚೇಸ್ ಮಾಡುವ ಹಾಗಿದೆ, ಅನುಭವಿಸುವ ಹಾಗಿದೆ, ಬೇಕಾದ ರೀತಿಯಲ್ಲಿ ಅವರು ಉಪಯೋಗಿಸ್ಕೊಳ್ಳುವಂಗಿದ್ದಾರೆ. ಎಲ್ಲರೂ ಭಟ್ಕಳದ ಜನ, ಈ ಜಿಲ್ಲೆಯ ಜನ ಎಲ್ಲರೂ ಇದ ಇದರಿಂದ ಪ್ರಯೋಜನ ತಗೊಳ್ಳಿ. ಎಲ್ಲರೂ ಬಂದು ಒಮ್ಮೆ ನೋಡಿ ಇದರ ಪ್ರಯೋಜನ ತಗೊಳ್ಳಿ ಅಂತೇಳಿ ನಾನು.
ಈ ಸಂದರ್ಭದಲ್ಲಿ ಪೌರಾಡಳಿತ ಸಚಿವ ರಹೀಂ ಖಾನ್ ಮಾತನಾಡುತ್ತಾ, ಇಂಡಿಯನ್ ನವಾಯತ್ ಫಾರಂ ಒಂದು ಉತ್ತಮವಾದ ಸಂಘಟನೆಯಾಗಿದೆ. ಇಂಥ ಸಂಘಟನೆ ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಇಲ್ಲ. ಈ ರೀತಿ ಸಂಘಟನೆ ಇಲ್ಲದಿರುವುದರಿಂದ ನಮ್ಮ ಭಾಗದಲ್ಲಿ ಯಾವುದೇ ಕೆಲಸವೂ ಆಗುತ್ತಿಲ್ಲ. ಈ ಭಾಗದಲ್ಲಿ ಯಾವುದೇ ಕಾರ್ಯಕ್ರಮವಾದರೂ ಒಳ್ಳೆಯ ರೀತಿಯ ಸ್ಪಂದನೆ ನೀಡುತ್ತಾರೆ. ಇದರಿಂದ ಇಲ್ಲಿ ಅಭಿವೃದ್ಧಿ ಹೆಚ್ಚುತ್ತಿದೆ. ನಮ್ಮ ಭಾಗದ ಅಲ್ಪಸಂಖ್ಯಾತರು ವ್ಯಾಪಾರದಲ್ಲಿ ಅಥವಾ ಶಿಕ್ಷಣದಲ್ಲಿ ವ್ಯವಸ್ಥಿತವಾಗಿ ಸಂಘಟಿತರಾಗಿ ಇರುವುದಿಲ್ಲ. ಈ ಭಾಗದಲ್ಲಿ ಒಗ್ಗಟ್ಟು ಹೆಚ್ಚಿದೆ, ಸಂಘಟನೆಯು ಕೂಡ ಇದೆ. ಆದ್ದರಿಂದ ಇಲ್ಲಿ ಎಲ್ಲ ರಂಗದಲ್ಲೂ ಜನರು ಮುಂಚೂಣಿಯಲ್ಲಿ ಇರುತ್ತಾರೆ ಎಂದು ಹೇಳಿದರು.
ಅಸೋಸಿಯೇಷನ್ ಬಗ್ಗೆ ಹೇಳಬೇಕಂದ್ರೆ ತುಂಬ ನಮ್ಮ ಸೈಡ್ ಹೈದರಾಬಾದ್ ಕರ್ನಾಟಕದಲ್ಲಿ ಈ ಥರ ಯಾವುದೋ ಫಾರ್ಮ್ ಆಗಲಿ, ಅಸೋಸಿಯೇಷನ್ ಆಗಲಿ, ಆ ಆ ಥರ ಯೂನಿಟಿಲಿಂದ ಯಾವುದೂ ಕೆಲಸ ಆಗಲ್ಲ ಆ ಸೈಡ್. ಆದರೂ ಮಂಗಳೂರು ಸೈಡ್ ಮತ್ತು ಭಟ್ಕಲ್ ಸೈಡ್, ಕಾರವಾರ ಸೈಡ್ ಇಲ್ಲಿ ಒಂದು ಒಳ್ಳೆ ರೀತಿಲಿಂದ ಎಲ್ಲರೂ ಒಂದು ವಿಶ್ವಾಸದಿಂದ, ಒಂದು ಪ್ರೀತಿಲಿಂದ ತಾವೆಲ್ಲರೂ ಯಾವುದೂ ಕಾರ್ಯಕ್ರಮ ಆಗಲಿ ಒಂದು ಸಿಸ್ಟಮೆಟಿಕ್ ಪ್ಲಾನಿಂಗ್, ಎಸ್ಪೆಷಲಿ ಮೈನಾರಿಟಿ ಅವರು, ನಮ್ಮ ಸೈಡ್ ಮೈನಾರಿಟಿ ಅವರು ಯಾವುದು ಬಿಸ್ನೆಸ್ ಆಗಲಿ, ಈವನ್ ಎಜುಕೇಷನ್ನಲ್ಲಿ ಆಗಲಿ, ಆ ಥರ ಸಿಸ್ಟಮೆಟಿಕ್ ಯೂನಿಟಿ ಇಲ್ಲ. ಆದರೂ ಈ ಸೈಡ್ ಯೂನಿಟಿ ಇದೆ ಮತ್ತು ಆರ್ಗನೈಸೇಷನ್ಸ್ ಇದೆ. ಇವತ್ತು ಒಂದು ಒಳ್ಳೆ ರೀತಿಯಿಂದ ಸುಮಾರು ಇಂಪಾರ್ಟೆಂಟ್ ಪರ್ಸನ್ಸ್ ಇನ್ವಾಲ್ವ್ ಆಗಿ ಟ್ರೇಡ್ ಎಕ್ಸ್ಪೋಸ್ನಲ್ಲಿ ಎಲ್ಲರಿಗೆ ಒಂದು ಟ್ರೈನಿಂಗ್ ಕೊಡೋದು ಆಗಲಿ ಮತ್ತೆ ಸ್ಕಿಲ್ ಡೆವಲಪ್ಮೆಂಟ್, ಆ ಥರ ಒಂದು ಇಡೀ ಬರೀ ನಮ್ಮ ಭಾರತ ದೇಶ ಇಲ್ಲ, ಇಡೀ ಇಂಟರ್ನ್ಯಾಷನಲ್ ಲೆವೆಲ್ ತಮ್ಮದು ಏನು ಸಿಸ್ಟಮ್ ಇದೆ, ಡ್ರೀಮ್ ಇದೆ. ಈ ಭಾಗಕ್ಕೆ ಎಲ್ಲ ಯುವಕರು ಆಗಲಿ, ಮೇಲ್ ಫಿಮೇಲ್ ಎಲ್ಲರಿಗೆ ಒಂದು ಒಳ್ಳೆ ರೀತಿಯಿಂದ ಈ ಟ್ರೇಡ್ನಲ್ಲಿ ಸ್ಮಾಲ್ ಸ್ಮಾಲ್ ಇಂಡಸ್ಟ್ರಿ ಇರ್ಬೋದು, ದೊಡ್ಡ ದೊಡ್ಡ ಇಂಡಸ್ಟ್ರಿ ಇರ್ಬೋದು, ಅದರಲ್ಲಿ ಹೆಂಗೆ ಸಿಸ್ಟಮ್ಲಿಂದ ಇನ್ವಾಲ್ವ್ಮೆಂಟ್ ಆಗ್ಬೇಕಂತ ತಾವೆಲ್ಲರೂ ಯುವಕರಾಗಲಿ, ಸ್ಪೆಷಲಿ ಸೀನಿಯರ್ಸ್, ರೆಸ್ಪಾನ್ಸಿಬಲ್ ಪೀಪಲ್ಸ್, ತಾವೆಲ್ಲರೂ ಕಲ್ತಿ ಪ್ರತಿ ವರ್ಷ ಈ ಕಾರ್ಯಕ್ರಮ ಮಾಡ್ತೀರಿ. ಅದ್ರ ಸಲುವಾಗಿ ಫುಲ್ ಆರ್ಗನೈಸೇಷನ್ಗೆ ನಾನು ತುಂಬ ತುಂಬ ಧನ್ಯವಾದ ಹೇಳ್ತೇನೆ. ಮತ್ತೆ.
ಕಾರ್ಯಕ್ರಮಕ್ಕೆ ಪೌರಾಡಳಿತ ಸಚಿವರಾದ ರಹೀಂ ಖಾನ್ ಚಾಲನೆ ನೀಡಿದ್ದು, ಒಟ್ಟು ಐದು ದಿನಗಳ ಕಾಲ ನಡೆಯಲಿರುವ ಈ ಕಾರ್ಯಕ್ರಮದಲ್ಲಿ ಉದ್ಯಮಕ್ಕೆ ಸಂಬಂಧಿಸಿದ ಸೆಮಿನಾರ್ಗಳು, ಕಾರ್ಯಾಗಾರಗಳು, ಉದ್ಯಮದ ಕುರಿತಂತೆ ಪ್ಯಾಕೇಜಿಂಗ್, ಸಂಸ್ಕರಣೆ, ತೆರಿಗೆಗೆ ಕುರಿತಾದ ಎಲ್ಲ ಹಂತದ ಮಾಹಿತಿಗಳ ಕಾರ್ಯಾಗಾರವೂ ನಡೆಯಲಿದೆ. ಕಾರ್ಯಕ್ರಮದಲ್ಲಿ ಯುನುಸ್ ಕಾಜಿಯಾ, ಐಎನ್ಎಫ್ ಫೋರಂ ಕಾರ್ಯದರ್ಶಿ ಮಾರ್ಕ್ ಜುಕಾಕೋ, ತಂಜೀಮ್ ಅಧ್ಯಕ್ಷ ಇನಾಯತುಲ್ಲಾ ಶಾಬಂದ್ರಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ವೆಂಕಟೇಶ್ ನಾಯ್ಕ್, ಹಾಗೆಯೇ ಜಾಲಿ ಪಟ್ಟಣ ಪಂಚಾಯತ್ ಸ್ಟ್ಯಾಂಡಿಂಗ್ ಕಮಿಟಿಯ ಅಧ್ಯಕ್ಷರಾದ ಈಶ್ವರ್ ಮೊಗೇರ್, ಜಾಲಿ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷ ಇಮ್ರಾನ್ ಲಂಖಾ, ಬ್ಲಾಕ್ ಕಾಂಗ್ರೆಸ್ ಕಾರ್ಯದರ್ಶಿ ಸುರೇಶ್ ನಾಯ್ಕ್, ಮುಖಂಡರಾದ ಮಂಜುನಾಥ್ ನಾಯ್ಕ್ ಬೆಳ್ಕೆ, ನಾರಾಯಣ್ ನಾಯ್ಕ್ ಸೋಡಿಗದ್ದೆ ಇನ್ನಿತರರು ಉಪಸ್ಥಿತರಿದ್ದರು. Karaavali Samaachaara news bureau.